ಒನ್ ಮೇಲೆ ಹೋದರೂ ಕೂಡ ಒಂದು ರೀತಿ ಪೊಲೀಸರಿಗೆ don't care, signal ಇದ್ರು don't care, ಈ ರೀತಿ ಹೋಗ್ತಾ ಇರುವಂಥವ್ರು ಈ ಸ್ಟೋರಿಯನ್ನು ನೋಡಲೇಬೇಕು. bengaluru ಇನಲ್ಲಿ ಸಿಗ್ನಲ್ಗಳನ್ನು, ಸಿಗ್ನಲ್ ರೂಲ್ಸ್ಗಳನ್ನು ಬ್ರೇಕ್ ಮಾಡುವಂಥವ್ರೆ ಈ ಸ್ಟೋರಿಗಳನ್ನು ನೋಡಬೇಕಾಗತ್ತೆ. ಯಾಕಂದರೆ ನಾವು ಬ್ರೇಕ್ ಮಾಡಿದ್ರು ಯಾರು ಗಮನಿಸಲ್ಲ ಅಥವಾ ಫೈನ್ ಹಾಕಲ್ಲ ಅಂತ ಅಂದುಕೊಂಡಿದ್ರೆ ಇದು ಮಾದರಿಯಾಗಿ ನಿಲ್ಲತ್ತೆ. ಒನ್ ವೇಲಿ ಸಿಗ್ನಲ್ ಇದ್ದರು ರೂಲ್ಸ್ ಬ್ರೇಕ್ ಮಾಡಿದಂಥ ಈತನಿಗೆ ಬರೋಬ್ಬರಿ ದಂಡ ಎಷ್ಟು ಬಿದ್ದಿದೆ ಗೊತ್ತಾ? ಮುನ್ನೂರಕ್ಕೂ ಅಧಿಕ ಬಾರಿ ಈತ ಸಂಚಾರಿ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾನೆ. ಮೂರು ಲಕ್ಷದ ಎರಡು ಸಾವಿರ ರೂಪಾಯಿ ಈತನ ವಾಹನದ ಮೇಲೆ ದಂಡ ವಿಧಿಸಲಾಗಿದೆ. ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡೋದಲ್ಲಿ ಮೋಸ್ಟ್ಲಿ ಪ್ರಶಸ್ತಿ ಅಂತ ಕೊಟ್ಟರೆ ಈತನಿಗೆ ಕೊಡ್ಬೋದೇನೋ. ಆ ಪುಣ್ಯಾತ್ಮನ ಹೆಸರನ್ನು ಕೂಡ ತೋರಿಸ್ತಾ ಇದ್ದೀವಿ, ಸುಧಾಮನಗರದ ವೆಂಕಟರಾಮಣ್ಣ ಅಂತ ಹೇಳಿ. ನಂಬರ್ ಕೂಡ, ಗಾಡಿ ನಂಬರ್ ಕೂಡ ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಮೂರು ಲಕ್ಷ ದಂಡ, ನೀವು ಯೋಚನೆ ಮಾಡಲಿಕ್ಕೂ ಸಾಧ್ಯವಿಲ್ಲ. ಈ ವಾಹನದ ಬೆಲೆ ಇದೆಯಲ್ಲ, ಇದು ಮೋಸ್ಟ್ಲಿ ಬಳಸಿದ ವಾಹನ ಆಗಿರೋದ್ರಿಂದ ಮೂವತ್ತರಿಂದ ಐವತ್ತು ಸಾವಿರ ಮಾರಾಟ ಆಗ್ಬೋದು. ಮೂರು ಲಕ್ಷ ರೂಪಾಯಿ ದಂಡ ಇದೆ. ಅಪ್ಪಿ ತಪ್ಪಿ ಈ ಗಾಡಿ ಏನಾದ್ರು ಮಾರಾಟಕ್ಕೆ ಬಂದರೆ, ಅಯ್ಯೋ ಕಮ್ಮಿ ಬೆಲೆಗೆ ಸಿಕ್ತು ಅಂತ ತಗೊಂಬಿಟ್ರೆ ನಿಮ್ಮ ಮೇಲೆ ಟೋಪಿ ಗ್ಯಾರಂಟಿ, ಹಿಂಗೆ ಆಗತ್ತೆ. ಮುನ್ನೂರು ಬಾರಿ ರೂಲ್ಸ್ ಬ್ರೇಕ್ ಮಾಡಿದಂಥ ಈ ವಾಹನ ದಾಖಲೆ ಪ್ರಮಾಣದಲ್ಲಿ ದಂಡ ಮೈಮೇಲೆ ಎಳೆದುಕೊಂಡಿದೆ, ಅರ್ಥಾತ್ ಆ ವಾಹನದ ಮಾಲೀಕ. ಸೊ ಹೀಗಾಗಿ ವಾಹನ ಖರೀದಿ ಮಾಡುವ ಬದಲು, ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಖರೀದಿ ಮಾಡುವ ಮೊದಲು ನೀವು ಭಾಳ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ಆ ಗಾಡಿಯ ಮೇಲೆ ಎಷ್ಟು ದಂಡ ಇದೆ ಅನ್ನೋದನ್ನು ಚೆಕ್ ಮಾಡಿಕೊಂಡೇ ನೀವು ಖರೀದಿ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಈ ಮೂವತ್ತು ಸಾವಿರ ಗಾಡಿಗೆ ಮೂರು ಲಕ್ಷ ದಂಡ ಕಟ್ಟಬೇಕಾಗಿ ಬಂದಿತ್ತು.